ಪ್ರಿಯ ವೀಕ್ಷಕರೇ, ಇಂದಿನ ನಾಯಕನ ಹೆಸರು ಕರ್ಣ. ನನ್ನ ನೆಚ್ಚಿನ ಕರ್ಣ, ಮಹಾಭಾರತದ ಕರ್ಣ, ದುರ್ಯೋಧನ ಸ್ನೇಹಿತನ ಕರ್ಣ, ಕುಂತಿಯ ಪುತ್ರ ಕರ್ಣ, ಸೂರ್ಯಪುತ್ರ ಕರ್ಣ, ದಾನಶೂರ ಕರ್ಣ, ಸತ್ಯವಂತ ಕರ್ಣ, ತ್ಯಾಗಮಯಿ ಕರ್ಣ, ಹಾಗೆ ನತದೃಷ್ಟ ಕರ್ಣ ಕೂಡ ಹೌದು. ಈ ಕರ್ಣನಿಗೆ ಇರುವ ಇನ್ನೂ ಹಲವು ಹೆಸರುಗಳೆಂದರೆ ವಸುಸೇನ, ಸೂರ್ಯಪುತ್ರ, ಅಂಗರಾಜ, ರಾಧೇಯ, ಸೂತಪುತ್ರ, ದಾನವೀರ, ವಿಜಯವ್ಯಾಪಿ, ಹೀಗೆ ಹಲವಾರು ಹೆಸರುಗಳಿಂದ ಈತನನ್ನು ಕರಿತೀವಿ. ಸತ್ಯ ಅಂದ ತಕ್ಷಣ, ತ್ಯಾಗ ಅಂದ ತಕ್ಷಣ, ಸ್ನೇಹ ಅಂದ ತಕ್ಷಣ, ಸಂಬಂಧ ಅಂದ ತಕ್ಷಣ, ಶೌರ್ಯ ಅಂದ ತಕ್ಷಣ, ಪ್ರತಿಜ್ಞೆ ಅಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರೋದು ಕರ್ಣ ಮಾತ್ರ. ಆತನನ್ನು ಸೋಲಿಸುವ ಧೈರ್ಯ, ತಾಕತ್ತು ಇಡೀ ಮಹಾಭಾರತದಲ್ಲಿ ಯಾರಿಗೂ ಇರಲಿಲ್ಲ. ಇಂತಹ ಕರ್ಣನ ಜೀವನದಲ್ಲಿ ಹಲವಾರು ದುಃಖದ ಸಂಗತಿಗಳು ನಡೀತವೆ. ಒಂದು ರೀತಿಯಲ್ಲಿ ಅವನು ನತದೃಷ್ಟನ ರೀತಿಯಾಗಿ ಹೋಗ್ಬಿಟ್ಟಿರ್ತಾನೆ. ಅವನ ಶೌರ್ಯ, ಅವನ ದುಃಖದ ಕತೆ ಏನು, ಅವನ ಕೊನೆಗಾಲದಲ್ಲಿ ಅಷ್ಟು ಪರಾಕ್ರಮಿಯಾದರೂ ಕೂಡ ಅವನ ಸಾವಿಗೆ ಕಾರಣವಾದ ಆ ಶಾಪಗಳಾವುವು, ಬನ್ನಿ ತಿಳಿಯೋಣ. ಕುಂತಿ ದುರ್ವಾಸ ಮುನಿಗಳಿಂದ ಮೂರು ವರಗಳ ಐದು ವರಗಳನ್ನ ಪಡ್ಕೊಂಡಿರ್ತಾಳೆ. ಆಕೆ ಅದನ್ನ ಪರೀಕ್ಷಿಸುವ ಸಲುವಾಗಿ ಸೂರ್ಯಪುತ್ರ ಸೂರ್ಯದೇವನಿಂದ ಪುತ್ರನನ್ನ ಪಡಿತಾಳೆ. ಆದರೆ ಸಮಾಜಕ್ಕೆ ಹೆದರಿ ಆ ಮಗುವನ್ನ ಗಂಗೆಯಲ್ಲಿ ತೇಲಿ ಬಿಟ್ಬಿಡ್ತಾಳೆ. ಇಲ್ಲಿ ಕರ್ಣನ ತಪ್ಪೇನು? ಆ ಗಂಗೆ ಆ ಮಗುವನ್ನ ತನ್ನ ಮಡಿಲಿನಲ್ಲಿ ತೇಲಿಸಿ ತೇಲಿಸಿ ರಾಧೆಯ ಬಳಿಗೆ ಕರ್ಕೊಂಬರುತ್ತೆ. ರಾಧೆಯ ಆ ಮಗುವನ್ನ ತನ್ನ ಮಗುವಿನ ರೀತಿ ಸಾಕಿ ಸಲಹುತ್ತಾಳೆ. ರಾಧೆಯನ ಪತಿ ಸಾರಥಿಯಾಗಿದ್ದರ ಕಾರಣ, ಆತನನ್ನ ಅಲ್ಲಿ ಬೆಳೆದಿದ್ದರ ಕಾರಣ ಕರ್ಣನನ್ನ ಸೂತಪುತ್ರ ಅಂತೇಳಿ ಹೀಯಾಳಿಸ್ತಾರೆ. ಇಲ್ಲಿ ಕರ್ಣನ ತಪ್ಪೇನು? ಹೀಗೆ ಕರ್ಣ ಆ ಪದಗಳನ್ನು ಕೇಳಿಯೇ ಬೆಳೆದು ಬೆಳೆದು ಅಲ್ಲಿ ಬೆಳೆದ್ರೂ ಕೂಡ ಆತನ ಆ ಆ ದೇಹಕ್ಕೆ ಅಂಟಿಕೊಂಡಿರುವಂತಹ ಆ ಕುಂಡಲಗಳು ಅವನನ್ನ ಒಬ್ಬ ರಾಜನ ರೀತಿ ಗೋಚರಿಸ್ತಾ ಇರ್ತವೆ. ಅವನ ಪರಾಕ್ರಮ, ಶೌರ್ಯಗಳು ಆತನ ರಕ್ತದಲ್ಲಿ ರಕ್ತಗತವಾಗಿರ್ತವೆ. ಅವನನ್ನ ಯಾರೂ ಕೂಡ ಅದರಿಂದ ತಡೆಯೋದಕ್ಕೆ ಸಾಧ್ಯನೇ ಇರ್ತಿರಲ್ಲ.
ಹೀಗೆ ಒಮ್ಮೆ ಬಿಲ್ವಿದ್ಯೆಯ ಪ್ರದರ್ಶನ ನಡೀತಾ ಇರಬೇಕಾದ್ರೆ ಕೌರವ ಪಾಂಡವರು ಎಲ್ಲರೂ ಸೇರಿರ್ತಾರೆ ಆ ಸಭೆಯಲ್ಲಿ. ಆ ಸಭೆಯಲ್ಲಿ ಬರೀ ಕ್ಷತ್ರಿಯ ರಾಜರುಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಅಲ್ಲಿ ಆ ಬಿಲ್ವಿದ್ಯೆಯಲ್ಲಿ ಯಾರು ಪರಿಣಿತರಾಗ್ತಾರೋ ಅವರಿಗೆ ರಾಜ್ಯವನ್ನ ಕಟ್ಟಬೇಕು ಅನ್ನೋದು ಕೂಡ ಆಗಿರುತ್ತೆ. ಅಲ್ಲಿ ಕುಂತಿ ಕೂಡ ನೆರೆದಿರ್ತಾಳೆ. ಆದರೆ ಅಲ್ಲಿ ಪರಾಕ್ರಮಿಯಾಗಿದ್ದು ಅರ್ಜುನ ಅಲ್ಲ, ಕರ್ಣ. ಆದರೆ ಇಡೀ ಸಭೆ ಅವನನ್ನ ಹೀಯಾಳಿಸುತ್ತೆ. ಸೂತ ಪುತ್ರನಿಗೆ ನಾವು ಬಹುಮಾನವನ್ನ ನೀಡಬೇಕೇ ಅಂತೇಳಿ. ಅಲ್ಲೂ ಕೂಡ ಕುಂತಿ ಸತ್ಯವನ್ನ ನುಡಿಯೋದಿಲ್ಲ. ಈ ಮಾತನ್ನ ಕೇಳೋದಿಕ್ಕೆ ಕರ್ಣ ಏನ್ ತಪ್ಪು ಮಾಡಿದ್ದ? ಆದರೆ ಅವನ ಪರಾಕ್ರಮ ಗುರುತಿಸಿದ್ದು ದುರ್ಯೋಧನ ಮಾತ್ರ. ಅವನ ಪರಾಕ್ರಮವನ್ನು ಗುರುತಿಸಿ ಅವನನ್ನ ಅಂಗರಾಜ್ಯದ ರಾಜನನ್ನಾಗಿ ಮಾಡ್ತಾನೆ, ತನ್ನ ಗೆಳೆಯನನ್ನಾಗಿ ಸ್ವೀಕರಿಸ್ತಾನೆ, ತನ್ನ ಹೃದಯದಲ್ಲಿ ಇಟ್ಕೊಳ್ತಾನೆ. ಅಲ್ಲಿಂದ ಕರ್ಣ ದುರ್ಯೋಧನರ ಸ್ನೇಹ ಪ್ರಾರಂಭ ಆಗುತ್ತೆ. ಕರ್ಣನಿಗೆ ಒಬ್ಬ ರಾಜ ಅನ್ನೋ ಪಟ್ಟ ಸಿಗುತ್ತೆ. ಅಲ್ಲಿ ತನ್ನ ಪರಾಕ್ರಮವನ್ನ ಕರ್ಣ ಮೆರಿತಾ ಹೋಗ್ತಾನೆ. ಯಾವ ರಾಜನೂ ಕೂಡ ಅವನನ್ನ ಸೋಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಆ ರೀತಿ ಬೆಳಿತಾನೆ. ಅಲ್ಲಿಂದ ಅವನ ಜೀವನ ಸಂತೋಷಮಯವಾಗಿರುತ್ತೆ. ಆದರೆ ಪಾಂಡವರು ವನವಾಸಕ್ಕೆ ಹೋದಾಗ ದ್ರೌಪದಿಯ ಸ್ವಯಂವರ ನಡೀತಾ ಇರುತ್ತೆ. ಆ ದ್ರೌಪದಿಯ ಸ್ವಯಂವರದಲ್ಲಿ ಕರ್ಣನು ಕೂಡ ಭಾಗವಹಿಸಿರ್ತಾನೆ. ಆದರೆ ಅಲ್ಲಿ ಗೆದ್ದಿದ್ದು ಕರ್ಣ. ಅಲ್ಲಿಯೂ ಕೂಡ ಕರ್ಣನಿಗೆ ಅವಮಾನ ಆಗುತ್ತೆ. ಸ್ವತಃ ದ್ರೌಪದಿಯನ್ನೇ ಸೂತ್ರಪುತ್ರನನ್ನು ನಾನು ವಿವಾಹವಾಗಬೇಕೇ ಅಂತೇಳಿ ಆತನನ್ನ ತುಂಬಿದ ಸಭೆಯಲ್ಲಿ ಹೀಯಾಳಿಸ್ತಾಳೆ. ಆತ ಮಾಡಿದ ತಪ್ಪಾದ್ರೂ ಏನು? ಈ ಎಲ್ಲವೂ ಗಳಿಗಿಂದ ಅವನು ದುರ್ಯೋಧನನ ಕಾರಣದಿಂದ ಸಂತೋಷವಾಗಿರ್ತಾನೆ. ಅವರಿಬ್ಬರ ಸ್ನೇಹ ಎಷ್ಟು ಗಟ್ಟಿಯಾಗಿತ್ತು ಅಂದ್ರೆ, ಒಮ್ಮೆ ಭಾನುಮತಿ ಮತ್ತೆ ಕರ್ಣ ಪಗಡೆಯಾಟ ಆಡುವಾಗ ಭಾನುಮತಿಯ ಸೊಂಟದಲ್ಲಿದ್ದ ಮುತ್ತಿನ ಸರ ಕಿತ್ತು ಬೀಳುತ್ತೆ ಕೆಳಗಡೆ. ಆ ಸಮಯಕ್ಕೆ ದುರ್ಯೋಧನನ ಆಗಮನ ಕೂಡ ಆಗುತ್ತೆ. ಆದ್ರೆ ಇವರಿಬ್ರು ದುರ್ಯೋಧನ ಎಲ್ಲಿ ತಪ್ಪು ಭಾವಿಸ್ತಾನೋ ಅನ್ಕೊಂಡಿರ್ತಾರೆ. ಆದ್ರೆ ದುರ್ಯೋಧನ ಏನ್ ಹೇಳ್ದ ಗೊತ್ತಾ? ಮುತ್ತುಗಳನ್ನು ಆರಿಸಿಕೊಡಲೆ ಇಲ್ಲ ಪೋಣಿಸಿಕೊಡಲೆ ಎಂದು. ಇಷ್ಟರ ಮಟ್ಟಿಗೆ ಅವರ ಸ್ನೇಹ ಗಟ್ಟಿಯಾಗಿರುತ್ತೆ, ಅವರಿಬ್ರು ಬಾಂಧವ್ಯ ಗಟ್ಟಿಯಾಗಿರುತ್ತೆ. ಹೀಗೆ ಮುಂದುವರಿತಾ ಇರುತ್ತೆ. ಮಹಾಭಾರತ ಯುದ್ಧ ಪ್ರಾರಂಭವಾಗುತ್ತೆ. ಎಲ್ಲರನ್ನೂ ಸೋಲಿಸಿದ್ರು ಕೂಡ ಕರ್ಣನನ್ನು ಸೋಲಿಸೋದು ತುಂಬಾ ಕಷ್ಟ ಅಂತ ಸ್ವತಃ ಕೃಷ್ಣನಿಗೂ ಗೊತ್ತಿರುತ್ತೆ. ಕೃಷ್ಣ ಆಗ ಒಂದು ತಂತ್ರವನ್ನ ಕೊಡ್ತಾನೆ. ಅದೇ ಕರ್ಣನ ಜನ್ಮ ರಹಸ್ಯವನ್ನ ಅವನಿಗೆ ತಿಳಿಸೋದು. ಎಂಥ ವಿಸ್ಮಯ ಅಲ್ವಾ? ಏನು ತಪ್ಪೇ ಇಲ್ದಲನೆ ಯಾರ ಸಹಕಾರನೂ ಇಲ್ದಲನೆ ತಾನು ರಾಜನಾಗಿದ್ರೂ ಕೂಡ ಅವನನ್ನ ಹತ್ತಿಕ್ಕೋ ಪ್ರಯತ್ನಗಳು ಸುಮಾರು ನಡೀತವೆ. ಇದು ಧರ್ಮ ಸಂಸ್ಥಾಪನೆಗಾಗಿ ಅಂದ್ರೂ ಕೂಡ ನೋವು ಅನುಭವಿಸಿದ್ದು ಮಾತ್ರ ಕರ್ಣನೇ ಅಲ್ವಾ? ಇಲ್ಲ ಅವನ ತಪ್ಪೇನಿತ್ತು? ಸರಿ, ಕೃಷ್ಣ ಹಲವಾರು ಆಮಿಷಗಳನ್ನ ಒಡ್ತಾನೆ. ಏನು ಅವನ ಜನ್ಮ ರಹಸ್ಯ ಬರ್ ಹೇಳ್ತಾನೆ ಅಂದ್ರೆ, ಭೇದವಿಲ್ಲಲೇ ಕರ್ಣ ನಿಮ್ಮೊಳು ಯಾದವರು ಕೌರವರೊಳಗೆ ಸಂವಾದಿಸುವಡನ್ವಯಕ್ಕೆ ಮೊದಲೆರಡಿಲ್ಲ ನಿನ್ನಾಣೆ, ಮೇದಿನೀಪತಿ ನೀನು ಚಿತ್ತದೊಳಾದುದರಿವಿಲ್ಲವೆನ್ನುತ್ತ ದಾನವ ಸೂದನನು ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ. ಲಲನೆ ಪಡೆದಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನೆಯ ಬಳಿ ಯುಧಿಷ್ಠಿರ ದೇವ, ಮೂರನೆಯಾತ ಕಲಿಭೀಮ, ಫಲುಗುಡನು ನಾಲ್ಕ ನಾಲ್ಕನೆಯವನು, ಐದವನೆಯಲ್ಲಿ ನಕುಲ ಸಹದೇವರಾದರು. ಬಳಿಕ ಮಾದ್ರಿಯೊಲೊಂದು ಮಂತ್ರದೊಳಿಬ್ಬರು ಧರಿಸಿದರು. ನಿನಗೆ ಹಸ್ತಿನಾಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಪಾಂಡವ ಜನಪ ಕೌರವ ಜನಪ ರೋಲೈಸುವರು, ಗದ್ದುಗೆಯ ನಿನಗೆ ಕಿಂಕರವೆರಡು ಸಂತತಿ ಎನಿಸಲೊಲ್ಲದೆ ನೀನು ದುರ್ಯೋಧನನ ಬಾಯ್ದಂಬುಲಕ್ಕೆ ಕೈಯಾನುವರೇ ಹೇಳೆಂದ. ಎಡದ ಮೈಯಲ್ಲಿ ಕೌರವೇಂದ್ರರ ಗಡಣ, ಬಲದಲ್ಲಿ ಪಾಂಡುಸತೆಯರ ಗಡನವಿರ ಗಡನ, ವಿದಿರಲಿ ಮಾದ್ರ ಮಾಗಧ ಯಾದವಾದಿಗಳು, ನಡುವೆ ನೀನೋಲಗದೊಳೊಪ್ಪುವ ಕಡು ವಿಲಾಸವ ಬಿಸಿಟು ಕುರುನೃಪತಿ ನುಡಿಸೆ ಜೀಯ ಅಸಾಧವೆಂಬುದು ಕಷ್ಟ ನಿನಗೆಂದ. ಕರ್ಣ, ನೀನ್ಯಾರು ಅಂತ ನಿನಗೆ ಗೊತ್ತಿದೆಯಾ ಅಂತ ಹೇಳಿ ಕರ್ಣನ ಕಿವಿಯಲ್ಲಿ ಜನ್ಮ ರಹಸ್ಯವನ್ನ ಬಿತ್ತುತ್ತಾನೆ. ನೀನು ಒಪ್ಪೋದಾದ್ರೆ ಎಡಗಡೆ ಕೌರವರು, ಬಲಗಡೆ ಪಾಂಡವರು, ಎದರಲ್ಲಿ ಮಾದ್ರ ಮಾಗಧ ಯಾದವರು ಎಲ್ಲರೂ ನಿನಗೆ ಸೇವಕರಾಗಿ ಇರ್ತಾರೆ. ನಾನು ಹೇಳೋದನ್ನ ನೀನು ಕೇಳು, ಈ ಯುದ್ಧ ಭೂಮಿಯಿಂದ ಹಿಂದೆ ಸರಿ ಅಂತ ಕರ್ಣ ಅವನಿಗೆ ಆಮಿಷಗಳನ್ನ, ಕರ್ಣನಿಗೆ ಕೃಷ್ಣ ಆಮಿಷಗಳನ್ನ ಒಡ್ಡುತ್ತಾರೆ. ಆದ್ರೆ ಕರ್ಣ ಒಂದು ಮಾತು ಹೇಳ್ತಾರೆ, ಮರಳು ಮಾಧವ, ಮಹಿಯ ರಾಜ್ಯದ ಸಿರಿಗೆ ಸೋಲುವವನಲ್ಲ, ಕೌಂತೆಯರು ಸುಯೋಧನರನಿಗೆ ಬೆಸಕೈವಲ್ಲಿ ಮನವಿಲ್ಲ, ಹೊರೆದ ದಾತಾರಂಗೆ ಹಗೆವರ ಶಿರವ ಶಿರವನರಿದೊಪ್ಪಿಸುವೆನೆಂಬಿ ಬರದೊಳಿರ್ದೆನು, ಕೌರವೇಂದ್ರನ ಕೊಂದೆ ನೀನೆಂದ. ವೀರ ಕೌರವರಾಯನೇ, ದಾತಾರನಾಥನ ಹಗೆಯೇ ಹಗೆ, ಕೈವಾರವೇ ಕೈವಾರವಾದಂತೆಹೆನು. ಕುರುನೃಪತಿ ಶೌರಿ ಕೇಳೈ, ನಾಳೆ ಸಮರದ ಸಮರದ ಸಾರದಲ್ಲಿ ತೋರುವೆನು ನಿಜಬುಲ ಶೌರ್ಯದ ಸಂಪನ್ನತನವನು ಪಾಂಡುತನಯರಲಿ.
ಅಂದ್ರೆ ನನಗೆ ಕೌರವರಾಯನೇ ಮೊದಲು, ಅವನು ಹೇಳಿದ್ದೇ ಮಾತು, ಅವನು ಮಾಡಿದ್ದೇ ಶಾಸನ, ಅವನ ಮಾತನ್ನ ನಾನು ಮೀರೋದಿಲ್ಲ, ನನಗೆ ದುರ್ಯೋಧನನೇ ಮುಖ್ಯ ಅಂತೇಳಿ ಕರ್ಣ ಹೇಳ್ತಾರೆ. ಇಷ್ಟೆಲ್ಲ ಆದ್ಮೇಲೆ ಮಹಾಭಾರತ ಯುದ್ಧ ನಡೆಯುತ್ತೆ. ಮತ್ತೆ ಕೃಷ್ಣ ಕುಂತಿಯನ್ನ ಕಳಿಸ್ತಾರೆ. ತೊಟ್ಟ ಬಾಣವನ್ನ ತೊಡುವುದಿಲ್ಲ ಅಂತ ಹೇಳಿ ಮಾತನ್ನ ಪಡಿತಾಳೆ ಕುಂತಿ. ಇಲ್ಲಿ ಕರ್ಣನ ತಪ್ಪೇನಿತ್ತು? ಕರ್ಣನು ಕುಂತಿಯ ಮಗನಲ್ಲವೇ? ಹೋಗ್ಲಿ ಬಿಡಿ. ಮುಂದೆ ಕೊನೆಯ ಭಾಗದಲ್ಲಿ ಅರ್ಜುನ ಕರ್ಣನ ನಡುವೆ ಯುದ್ಧ ಪ್ರಾರಂಭ ಆಗಿರುತ್ತೆ. ಇಲ್ಲೇ ನೋಡಿ ಕರ್ಣನ ನಿಸ್ಸಹಾಯಕತೆ. ಎಲ್ಲ ಶಾಪಗಳು ಒಟ್ಟಿಗೆನೆ ಕರ್ಣನನ್ನ ಆಕ್ರಮಿಸುತ್ತೆ. ಒಂದು ಗುರು ಪರಶುರಾಮನ ಶಾಪ, ಎರಡು ಭೂದೇವಿಯ ಶಾಪ, ಮೂರು ಬ್ರಾಹ್ಮಣನ ಶಾಪ. ಯಾವ ಶಾಪದಿಂದ ಅವನು ಮುಕ್ತಿ ಪಡಿತಾನೆ? ಪರಶುರಾಮ ಪರಶುರಾಮರ ಬಳಿ ಕರ್ಣ ಯುದ್ಧವನ್ನ ಯುದ್ಧದ ಮಂತ್ರಗಳನ್ನ ಕಲಿತಾ ಇರ್ತಾರೆ. ಯಾರೂ ಆತನಿಗೆ ಸೂತಪುತ್ರ ಅಂತೇಳಿ ವಿದ್ಯೆಯನ್ನ ಹೇಳ್ಕೊಡ್ತಿರಲ್ಲ, ಆದ್ರೆ ಪರಶುರಾಮರು ಅವನಿಗೆ ವಿದ್ಯೆಯನ್ನ ಹೇಳ್ಕೊಡ್ತಾರೆ. ಆದ್ರೆ ಆ ಇಂದ್ರದೇವ ತನ್ನ ಮಗ ಅರ್ಜುನ ವಿಜಯಶಾಲಿಯಾಗ್ಬೇಕು ಅಂತೇಳಿ ಒಮ್ಮೆ ಪರಶುರಾಮರು ಕರ್ಣನ ತೊಡೆಯ ಮೇಲೆ ಮಲಗಿದ್ದಾಗ ಒಂದು ಆ ಚೇಳ ಆಗಿ ಕರ್ಣನ ತೊಡೆಯನ್ನ ಕೊರಿತಾರೆ. ಆದ್ರೆ ಪರಶುರಾಮನಿಗೆ ಎಚ್ಚರವಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕರ್ಣ ಎದ್ದೊಳೋದಿಲ್ಲ. ಅದನ್ನ ನೋಡ್ಬಿಟ್ಟು ಪರಶುರಾಮನು ಕ್ಷತ್ರಿಯರಿಗೆ ಮಾತ್ರ ಈ ತಡ್ಕೊಳ್ಳೋ ಶಕ್ತಿ ಇರೋದು, ನೀನು ನನ್ನ ಬಳಿ ಸುಳ್ಳು ಹೇಳಿ ವಿದ್ಯೆಯನ್ನ ಕಲ್ತಿದೀಯಾ ಅಂತೇಳಿ ನಾನು ಕಲಿಸಿಕೊಟ್ಟ ವಿದ್ಯೆ ನಿನಗೆ ಯಾವಾಗ ಉಪಯೋಗಕ್ಕೆ ಬರಬೇಕು ಆವಾಗ ಮರ್ತು ಹೋಗ್ಲಿ ಅಂತೇಳಿ ಶಾಪವನ್ನ ಕೊಟ್ಬಿಡ್ತಾರೆ. ಇನ್ನ ಭೂದೇವಿ ಒಮ್ಮೆ ಕರ್ಣ ಹೋಗ್ತಾ ಇರ್ಬೇಕಾದ್ರೆ ಒಂದು ಮಗು ಆ ತುಪ್ಪದ ಬಟ್ಟಲು ಚೆಲ್ತು, ನನಗೆ ಅದೇ ತುಪ್ಪ ಬೇಕು ಅಂತೇಳಿ ಹಠ ಮಾಡುತ್ತೆ. ಕಾರಣ ಆ ಮಣ್ಣನ್ನ ಹಿಂಡಿ ತುಪ್ಪ ತೆಗೆಯುವ ಪ್ರಯಾಸದ ಕೆಲಸವನ್ನ ಮಾಡ್ತಾರೆ. ಆದ್ರೆ ಭೂದೇವಿ ನನ್ನ ಸ್ತನಗಳಿಗೆ ಕೈ ಹಾಕಿ ನೀನು ನನ್ನನ್ನು ಹಿಂಸೆ ಮಾಡ್ತಾ ಇದೀಯಾ ಅಂತ ಹೇಳ್ಬಿಟ್ಟು ನಿನ್ನ ನೀನು ಯುದ್ಧ ಮಾಡುವ ಸಮಯದಲ್ಲಿ ನಿನ್ನ ರಥವನ್ನು ನಾನು ನನ್ನ ಮಡಿಲಲ್ಲಿ ಹೂತಿಟ್ಕೊಳ್ತೀನಿ ಅಂತೇಳಿ ಶಾಪವನ್ನ ಕೊಡ್ತಾಳೆ. ಇನ್ನ ಬ್ರಾಹ್ಮಣ, ನಿನ್ನ ಯುದ್ಧ ಕಾಲದಲ್ಲಿ ನೀನು ಅತಿ ನಿಕೃಷ್ಟವಾಗಿ ಸಾಯ್ಬೇಕು, ಅತಿ ಹಿಂಸೆಯನ್ನ ಅನುಭವಿಸಿ ಸಾಯ್ಬೇಕು ಅಂತೇಳಿ ಶಾಪವನ್ನ ಕೊಡ್ತಾರೆ. ಯಾಕೆ ಶಾಪವನ್ನ ಕೊಡ್ತಾರೆ ಅಂದ್ರೆ ಅವರು ಆ ಕರ್ಣ ಯುದ್ಧ ಬಿಲ್ವಿದ್ಯೆಯನ್ನ ಕಲಿಬೇಕಾದ್ರೆ ಅಕಸ್ಮಾತ್ ಆಗಿ ತಪ್ಪು ಭಾವಿಸಿ ಒಂದು ಹಸುವಿಗೆ ಬಾಣವನ್ನ ಪ್ರಯೋಗ ಮಾಡಿರ್ತಾರೆ. ಇದರಿಂದ ಆ ಬ್ರಾಹ್ಮಣರು ಆ ರೀತಿ ಶಾಪವನ್ನ ಕೊಟ್ಟಿರ್ತಾರೆ. ಇಷ್ಟೆಲ್ಲ ಆಯ್ತು, ರಥ ಭೂಮಿ ಒಳಗೆ ಊತೋಯ್ತು. ಪರಶುರಾಮರು ಕೊಟ್ಟಿದ್ದ ಶಾಪ ಫಲಿಸ್ತು. ಕರ್ಣ ಅರ್ಜುನನ ಬಾಣಗಳಿಂದ ನೆಲ ಕಚ್ಚಿದ್ದಾರೆ. ಇಂತಹ ಸಂದರ್ಭದಲ್ಲಾದರೂ ಆತನನ್ನ ಬಿಟ್ಬಿಡ್ಬೋದಾಗಿತ್ತು ಅಲ್ವಾ? ಆದರೆ ಮಾಧವ ಆತನನ್ನ ಇನ್ನೂ ಪರೀಕ್ಷಿಸುತ್ತಾನೆ. ಅಂದ್ರೆ ಮಾಧವನ ಉದ್ದೇಶ ಏನಾಗಿತ್ತು ಅಂದ್ರೆ ಕರ್ಣನ ತ್ಯಾಗವನ್ನ ಇಡೀ ಪ್ರಪಂಚಕ್ಕೆ ಸಾರುವುದಾಗಿತ್ತು. ಆ ಮಾಧವ ಬ್ರಾಹ್ಮಣನ ವೇಷವನ್ನ ಧರಿಸಿ ಬರ್ತಾರೆ. ಆ ಸಾವಿನ ಸಂದರ್ಭದಲ್ಲೂ ಕೂಡ ನನಗೆ ನಿನ್ನಿಂದ ಒಂದು ದಾನ ಬೇಕು ಅಂತೇಳಿ ಬಯಸ್ತಾರೆ. ಕರ್ಣ ಏನೂ ಆಲೋಚನೆ ಮಾಡದೆ ಏನ್ ದಾನ ಅಂತ ಕೇಳಿದಾಗ, ನಿನ್ನ ಮೈಗೆ ನಿನ್ನ ಕಿವಿಗೆ ಅಂಟುಕೊಂಡಿರ್ತಕ್ಕಂತಹ ಕವಚ ಕುಂಡಲಗಳು ಬೇಕು ಅಂತ ಕೇಳ್ತಾರೆ. ಆದ್ರೆ ಕರ್ಣ ಒಂದು ಕ್ಷಣನೂ ಕೂಡ ಯೋಚನೆ ಮಾಡೋದಿಲ್ಲ. ಆ ಕರ್ಣ ಕುಂಡಲಗಳನ್ನ ಕಿತ್ತು ಕೊಡ್ತಾರೆ. ಆತನ ಮೈಯಿಂದ ರಕ್ತ ಧಾರಾಕಾರವಾಗಿ ಸೋರ್ತಾ ಇರುತ್ತೆ. ಅಲ್ಲಿ ಮಾಧವ, ನನಗೆ ಈ ರಕ್ತ ಮಿಶ್ರಿತವಾಗಿರೋ ಕವಚ ಬೇಡ ಅಂದಾಗ ಕರ್ಣ ತನ್ನ ಬಾಣಗಳಿಂದ ಗಂಗೆಯನ್ನು ಆಹ್ವಾನಿಸಿ ಆ ಕುಂಡಲಗಳನ್ನು ಆ ನೀರಿನಲ್ಲಿ ತೊಳೆದು ಕೊಡ್ತಾರೆ. ಕೊಟ್ಟು ಹೇಳ್ತಾರೆ, ನೀನು ಯಾರೋ ಮಹಾಪುರುಷನೇ ಆಗಿರ್ಬೇಕು, ದಯಮಾಡಿ ನಿನ್ನ ದರ್ಶನವನ್ನ ನೀಡು ಅಂತೇಳಿ. ಮಾಧವ ತನ್ನ ನಿಜ ರೂಪವನ್ನ ತಾಳ್ತಾರೆ. ಒಂದು ಮಾತನ್ನ ಹೇಳ್ತಾರೆ, ಕರ್ಣ, ತ್ಯಾಗದಲ್ಲಿ ನಿನ್ನನ್ನ ಮೀರ್ಸೋರು ಯಾರಿಲ್ಲ, ಶೌರ್ಯದಲ್ಲಿ ನಿನ್ನ ಮೀರ್ಸೋರು ಯಾರಿಲ್ಲ, ನೀ ನಿಜಕ್ಕೂ ತ್ಯಾಗಮಯಿ ದಾನಶೂರ ಕರ್ಣ ಅಂತ ಹೇಳಿ. ಅಲ್ಲಿಗೆ ಕರ್ಣನ ಅಂತ್ಯ ಆಗುತ್ತೆ. ಆ ಕ್ಷಣದಲ್ಲೇ ಕುಂತಿ ಪಾಂಡವರಿಗೆ ಕರ್ಣ ತನ್ನ ಮಗ ಅಂತ ಪರಿಚಯಿಸ್ತಾಳೆ. ಏನು ಪ್ರಯೋಜನ? ಕರ್ಣ ಮಣ್ಣಲ್ಲಿ ಮಣ್ಣಾಗೋಗಿದ್ದ. ಆದ್ರೆ ಅವನಿಗೆ ಇರೋ ಹೆಸರನ್ನ ಯಾರೂ ತೆಗೆದುಹಾಕೋಕ್ಕಾಗ್ಲಿಲ್ಲ. ಅದಕ್ಕೆ ಇಷ್ಟೆಲ್ಲ ಆದ್ಮೇಲೆ, ಇಷ್ಟೆಲ್ಲ ಆದ್ರೂ ಕೂಡ ಪಂಪ ಅರ್ಜುನನ ನಾಯಕನನ್ನಾಗಿ ಮಹಾಭಾರತವನ್ನ ಬರೆದ್ರೂ ಕೂಡ ಅವರ ಮಹಾಭಾರತದ ಕಾವ್ಯದಲ್ಲಿ ಕರ್ಣನ ಬಗ್ಗೆ ಒಂದು ಮಾತನ್ನ ಹೇಳಿರ್ತಾರೆ. ಆ ಮಾತು ಹೇಗಿದೆ ಕೇಳಿ. ನೆನೆಯದಿರಣ್ಣ ಭಾರತದೊಳ್ ಪೆರರಾರುಮನ್, ನೆನೆಯದಿರಣ್ಣ ಭಾರತದೊಳ್ ಪೆರರಾರುಮನ್, ಒಂದೇ ಚಿತ್ತದಿಂ ನೆನೆ ಒಡೆ ಕರ್ಣನಂ ನೆನೆಯೇ, ಕರ್ಣನೋಳ್ ಆರ್ ದೊರೆ, ಕರ್ಣನ ಏರು ಕರ್ಣನ ಕಡು ನನ್ನಿ, ಕರ್ಣನ ಅಳವಂಕದ ಕರ್ಣನ ತ್ಯಾಗಂ, ಕರ್ಣನ ಪಡೆ ಮಾತಿನೊಳ್ ಪುದಿದು ಕರ್ಣ ರಸಾಯನ ಮಲ್ತೆ ಭಾರತಂ, ಕರ್ಣ ರಸಾಯನ ಮಲ್ತೆ ಭಾರತಂ, ಕರ್ಣನ ರಸ ರಸಾಯನ ಮಲ್ತೆ ಭಾರತಂ ಅಂತೇಳಿ. ಅಂದ್ರೆ ಮಹಾಭಾರತ ಯುದ್ಧದಲ್ಲಿ ನೀನು ಯಾರನ್ನಾದ್ರೂ ನೆನೀತೀಯ ಅಂದ್ರೆ ಅದನ್ನ ಕರ್ಣನನ್ನ ಮಾತ್ರ ನೆನೆ ಅಂತ ಹೇಳಿ. ಇಷ್ಟು ಸಾಕಲ್ವಾ?
ಕರ್ಣ ಎಷ್ಟು ಅತ್ಯುತ್ತಮ ನಾಯಕ ಅಂತ ಹೇಳೋದಿಕ್ಕೆ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.